ಊರಿಂದ ತಂದಿರೋದು ಎರಡೆರಡು ಟೊಮೊಟೊ ಹಣ್ಣು, ಅದನ್ನ ಬೈಕ್ ಬರೋ ಕೆಲಸ ಮಾಡ್ಕೊಂಡಿದ್ದು ನೋಡಿ ಇಲ್ಲಿ.
ಅದೆಷ್ಟೇ ಖರ್ಚಾಗ್ಬಿಡ್ಲಿ, ಇಷ್ಟು ದೂರ ಬಂದಾಯ್ತು, ತುದಿ ನೋಡ್ಬಿಡ್ಬೇಕು. ಕೆಳಗೆ ಮಧ್ಯೆ ಎಲ್ಲ ನೋಡ್ಬಾರ್ದು, ನಾವು ತುದಿಗೆ ಹೋಗ್ಬೇಕು.
ಆಚೆ ಐತೆ ನೋಡಿ ಇವಾಗ ಸ್ವರ್ಗ, ಭಯಂಕರ ಸ್ವರ್ಗ ಐತೆ ಆಚೆ. ನೋಡಿ ಪ್ರಪಂಚನ, 360 ಡಿಗ್ರಿ ಪ್ರಪಂಚನ.
ಪ್ರಪಂಚದಲ್ಲಿ ನಂಬರ್ 1ಗೆ ರೆಸ್ಪೆಕ್ಟ್ ಗುರು, ನಂಬರ್ 2ಗೆಲ್ಲ ರೆಸ್ಪೆಕ್ಟ್ ಇರಲ್ಲ, ಫುಲ್ ಅನ್ರೆಸ್ಪೆಕ್ಟ್. ಈ ಬಿಲ್ಡಿಂಗ್ ಕತೆನೂ ಅಷ್ಟೇ, ಪ್ರಪಂಚದ ಅತಿ ಎತ್ತರದ ಎರಡನೇ ಬಿಲ್ಡಿಂಗ್ ನ ಹೆಸರು ಗೊತ್ತಾ ನಿಮ್ಗೆ?
ಎಷ್ಟು ಝೂಮ್ ಮಾಡ್ಬೋದು ನನ್ನ ಮೊಬೈಲಲ್ಲಿ ನೋಡವಾ ಟ್ವಿನ್ ಟವರ್ನ.
ನಮ್ಮ ರೈತರು 1200 ಅಡಿ 1300 ಅಡಿ ಬೋರ್ ಏನಾರ ಕೊರ್ಸಿದ್ರೆ ಇದೇನು ಹೈಟ್ ಇದೆ ನೋಡಿ, ಇಷ್ಟು ಹೈಟು ಆಳ ಹೋಗಿರುತ್ತೆ ಭೂಮಿ ಕೆಳಗೆ.
Malaysia ಬಂದಾಗಿಂದ ಎಷ್ಟು ಖರ್ಚಿದು. ಹೋಗೋ ಬನ್ನಿ ನೋಡ್ಬಿಡವ ಅದೇನಾಗುತ್ತೆ ಅಂತ. ಫುಲ್ ಟಾಪ್. ಓ ಬನ್ನಿ, ಈ ಟಾಪಲ್ಲಿ ಕಾಣಿಸ್ತಾ ಇದೆಯಲ್ಲ ಅಲ್ಲಿಗೆ ಹೋಗವ ಇವಾಗ Malaysia ದಲ್ಲಿ.
ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಆರ್ವಿ. ಸದ್ಯಕ್ಕೆ ನಾನು Malaysia ದೇಶದ ಕುಲಾಲಂಪುರಲ್ಲಿ ಇದ್ದೀನಿ. ಮೈಸೂರು ಟೂರ್ ಬಂದು ಮೈಸೂರು ಪ್ಯಾಲೇಸ್ ನೋಡ್ಲಿಲ್ಲ ಅಂದ್ರೆ ಹೆಂಗೆ ಟೂರ್ ಕಂಪ್ಲೀಟ್ ಆಗಲ್ವೋ, ಅದೇ ರೀತಿ Malaysia ದೇಶಕ್ಕೆ ಬಂದಾಗ ಈ KL ಟವರ್ಗೆ ಬರಲಿಲ್ಲ ಅಂತಂದ್ರೆ ಈ ದೇಶದ ಟೂರ್ ಕಂಪ್ಲೀಟ್ ಆಗೋದೇ ಇಲ್ಲ ಗುರು. ನಮ್ಮೂರಲ್ಲಿ ನಾನು ಮಾರ್ಕೆಟ್ಗೆ ಹೋಯ್ತು ಅಂದ್ರೆ ಎಲ್ಲ ಅಂಗಡಿನೂ ಒಂದ್ ಕಡೆ ನೋಡ್ಕೊ ಬರ್ತೀನಿ. ಇನ್ನು ವಿದೇಶಕ್ಕೆ ಬಂದ್ಮೇಲೆ ಇಂಥ ಜಾಗನ ಮಿಸ್ ಮಾಡೋಕ್ಕಾಯ್ತಾ? ಸೊ ಬನ್ನಿ, ಅದೆಷ್ಟು ಕೇಳ್ತಾರೆ ಕಾಸನ್ನ ಕೊಟ್ಬಿಟ್ಟು KL ಟವರ್ನ ತುದಿನ ನೋಡ್ಕೊ ಬಂದ್ಬಿಡವ.
ಇಲ್ಲಿದೆ ಟಿಕೆಟ್ ಕೌಂಟರ್.
ಇವಾಗ ತಾನೇ ನಿಮ್ಮ ಹತ್ರ ಹೇಳ್ದೆ ಅದು ಎಷ್ಟು ಬೇಕಾದ್ರೆ ಕೊಟ್ಬಿಟ್ಟು KL tower ತುದಿ ನೋಡವ ಅಂತ. ಟಿಕೆಟ್ ಪ್ರೈಸ್ ನೋಡ್ತಾ ಇದ್ರೆ KL ಟವರ್ನ ತುದಿನ ಕೆಳಗಡೆಯಿಂದಾನೇ ನೋಡ್ಕೊಂಡು ಹಂಗೆ ಹೋಗ್ಬಿಡವ ಅಂತ ಅನಿಸ್ತೈತೆ. ತುದಿನ ಕೆಳಗಡೆಯಿಂದ ನೋಡಿದ್ರೇನೋ ಮೇಲ್ಗಡೆಯಿಂದ ನೋಡಿದ್ರೇನೋ ಎರಡು ಒಂದೇ ಅಲ್ವಾ? ಆದ್ರೂ ಬೇಡ, ಕಾಸು ಕೊಟ್ಬಿಟ್ಟು ತುದಿನ ತುದಿಲೇ ನೋಡವ ಬನ್ನಿ.
ಸೊ ಹತ್ತತ್ರ 2000 ರೂಪಾಯಿ ಮೇಲಾಗುತ್ತೆ. ಸೊ ಟಾಪ್ಗೆ ಹೋಗ್ತೇನೆ. Thank you, thank you. So ನಾನು ಒಂದು ಬಾಕ್ಸ್ಗೆ ಹೋಗ್ತೇನೆ ನೋಡವ. Malaysia ಬಂದಾಗಿಂದ ಎಷ್ಟು ಖರ್ಚಿದು. ಹೋಗೋ ಬನ್ನಿ ನೋಡ್ಬಿಡವ ಅದೇನಾಗುತ್ತೆ ಅಂತ. ಫುಲ್ ಟಾಪು 420 ಮೀಟ್ರ್ ಎಷ್ಟು ಐತೆ ಅಂದ್ರಪ್ಪ.
Hello. For the sky deck, your queue on your left side.
Left side.
420 metre ಐತೆ ಈ ಟವರು. ಸೊ ಲಿಫ್ಟ್ಗೋಸ್ಕರ ಕಾಯ್ತಾ ಇದೀವಿ, ಲಿಫ್ಟಲ್ಲಿ ಹೋಗುವ, ಹತ್ಕೊಂಡೆಲ್ಲ ಹೋಗಂಗಿಲ್ಲ. ಇಷ್ಟೊಂದು ಕಾಸು ಕೊಟ್ಬಿಟ್ಟು ನಡ್ಕೊಂಡು ಹೋದ್ರೆ ಏನು ಪ್ರಯೋಜನ ಅಲ್ವಾ? ಸೊ ಹಂಗಾಗಿ ಲಿಫ್ಟ್ ಒಳಗೆ ಬಂದಾಯಿತು. ಲಿಫ್ಟು ಎಷ್ಟು ಫಾಸ್ಟಾಗಿ ಹೋಗ್ತಾ ಇದೆ ಅಂತಂದರೆ ಕಿವಿ ಎಲ್ಲ ಕಟ್ಕೊಂತೈತೆ ನೋಡಿ. ಅಲ್ಲಿ ಮೀಟ್ರ್ ಲೆಕ್ಕದಲ್ಲಿ ಹೋಯ್ತೈತೆ, 100 ಮೀಟ್ರ್ ಆಯಿತು, 150 ಮೀಟ್ರ್ ಹಂಗೆ ಹೋಯ್ತೈತೆ, ಬರ್ರಂತ ಹೋಯ್ತೈತೆ. ನನಗಂತೂ ಕಿವಿ ಕಟ್ಕೊಂತೈತೆ. ಅದು ಎಲ್ಲರಿಗೂ ಆಗೋ ಫೀಲಿಂಗು ಬಿಡಿ. ಈ ಫ್ಲೈಟು ಮೇಕ್ ಹತ್ತುತ್ತೆ ನೋಡಿ, ಅವಾಗ ಕಿವಿ ಕಟ್ಕೊಳತ್ತಲ್ಲ, ಸೊ ಸೇಮ್ ಫೀಲಿಂಗ್ ಆಗ್ತಾಯಿದೆ.
ಆಚೆ ಐತೆ ನೋಡಿ ಇವಾಗ ಸ್ವರ್ಗ, ಭಯಂಕರ ಸ್ವರ್ಗ ಐತೆ ಆಚೆ.
ಟುಡು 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 ಟುಡು. ನೋಡಿ ಪ್ರಪಂಚನ, 360 ಡಿಗ್ರಿ ಪ್ರಪಂಚನ.
KL tower ತುದಿನ ತುದಿಯಿಂದಾನೇ ನೋಡಬೇಕು ಅಂತ 2000 ರೂಪಾಯಿ ಕೊಟ್ಟೆ, ಅದು ವರ್ತ ಅಂತ ನೀವು ಹೇಳಿ. ಸೊ ವ್ಯೂನ ನಾನು ತೋರಿಸ್ತೀನಿ, ವ್ಯೂ ನೋಡ್ಬಿಟ್ಟು ಕಾಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗ್ತಾ ಇದೆ ಅಂದರೆ ಮಿಸ್ ಮಾಡದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಫೇಸ್ಬುಕ್ಕಲ್ಲಿ ನೋಡದೆ ಫಾಲೋ ಮಾಡೋದಂತೂ ದಯವಿಟ್ಟು ಮರೆಯಕ್ಕೆ ಹೋಗ್ಬಿಡಿ.
ಎಷ್ಟು ಝೂಮ್ ಮಾಡ್ಬೋದು ನನ್ನ ಮೊಬೈಲಲ್ಲಿ ನೋಡವಾ ಟ್ವಿನ್ ಟವರ್ನ. ಸೊ ಮ್ಯಾಕ್ಸಿಮಮ್ ಇಷ್ಟು ಝೂಮ್ ಆಗುತ್ತೆ. ಈ ನೇಮ್ ಬೋರ್ಡ್ ಗೊತ್ತಾದರೆ ನಿಮ್ಗೆ ಗೊತ್ತಾಗುತ್ತೆ.
KL ಟವರ್ನ ತುದಿಗೆ ಬಂದಿದ್ದಕ್ಕೆ ಒಂದ್ ಕಾಲದ ಟಾಲೆಸ್ಟ್ ಬಿಲ್ಡಿಂಗ್ ಟ್ವಿನ್ ಟವರ್ ನೋಡ್ದಂಗಾಯ್ತು. ಈಗಿನ ಪ್ರಪಂಚದ ಎರಡನೇ ಟಾಲೆಸ್ಟ್ ಬಿಲ್ಡಿಂಗ್ ಮೇರ್ದೇಕ 118 ಇಲ್ಲ ಅಂದ್ರೆ KL 118 ಅಂತಾರೆ ಈ ಬಿಲ್ಡಿಂಗ್ಗೆ. ಸೊ ಇದನ್ನು ನೋಡಾಗೋಯ್ತು. ಇವಾಗ ನಾನಿರೋ KL tower 420 metre ಇದೆ. ಈ ಸೆಕೆಂಡ್ ಟಾಲೆಸ್ಟ್ ಬಿಲ್ಡಿಂಗ್ ಏನಿದೆ ಇದು 679 ಮೀಟರ್ ಇದೆ. ಸೆಕೆಂಡ್ ಟಾಲೆಸ್ಟ್ ಬಿಲ್ಡಿಂಗ್ ನ ನಾನ್ ತೋರಿಸಿದೀನಿ. ದುಬೈನ ವರ್ಲ್ಡ್ ಟಾಲೆಸ್ಟ್ ಬುರ್ಜ್ ಖಲೀಫಾ ಎಷ್ಟು ಮೀಟರ್ ಇದೆ ಅಂತ ಮಿಸ್ ಮಾಡದೆ ನೀವು ಕಾಮೆಂಟ್ ಮಾಡಿ ತಿಳಿಸಿ. ಈ ತರದ ಎತ್ತರ ಜಾಗಕ್ಕೆ ಬಂದಾಗ, ಬೆಟ್ಟಗಳ ಮೇಲೆ ಹೋದಾಗ ನಾನು ಮೊಬೈಲ್ ಇಟ್ಕೊಂಡು ಹಿಂಗ್ ಝೂಮ್ ಮಾಡೋದು ಅಂದ್ರೆ ಏನೋ ಒಂಥರ ಮಜಾ ಕೊಡುತ್ತೆ ನನಗೆ. ಎತ್ತರ ಜಾಗದಲ್ಲಿ ನಿಂತ್ಕೊಂಡು ಕೆಳಗಡೆ ಇರೋ ಪ್ರಪಂಚನ ಝೂಮ್ ಮಾಡಿ ನೋಡ್ತಾ ಇದ್ರೆ ಅದ್ರ ಮಜಾನೇ ಬೇರೆ. ಸೊ ನಾನು ಎಷ್ಟು ಕ್ಲಾರಿಟಿ ಬರುತ್ತೆ, ಎಷ್ಟು ಝೂಮ್ ಬರುತ್ತೆ ಅಂತ ನೋಡ್ತಾ ಇದೀನಿ. ಈ ಬಡವನ್ ಫೋನಲ್ಲಿ ಇಷ್ಟೇ ಬರೋದು. ಸೊ ನಿಮ್ಮ ಮೊಬೈಲಲ್ಲಿ ಎಷ್ಟು ಎಕ್ಸ್ ಝೂಮ್ ಹೋಗುತ್ತೆ, ಸೊ ಎಷ್ಟು ಕ್ಲಾರಿಟಿ ಇರುತ್ತೆ ಅಂತ ಮಿಸ್ ಮಾಡದೆ ಕಮೆಂಟ್ ಮಾಡಿ ತಿಳಿಸಿ. ಪ್ರಪಂಚ ಮಾತ್ರ ಸೂಪರಾಗಿ ಕಾಣಿಸ್ತಾ ಇದೆ Malaysia ದ ಕುಲಾಲಂಪುರ್ ಸಿಟಿ. ಇಷ್ಟು ಎತ್ತರಕ್ಕೆ ಬಂದಾಯ್ತು, ಏನಾರ ಸಂಭವ ಮಾಡಲಿಲ್ಲ ಅಂದ್ರೆ ಹೆಂಗೆ ನೋಡಿ. ಇಲ್ಲೊಂದು ಗ್ಲಾಸ್ ಡೆಕ್ ಒಂದು ಹಾಕಿದ್ದಾರೆ, ಫುಲ್ ಟ್ರಾನ್ಸ್ಪರೆಂಟ್ ಇರುತ್ತಂತೆ. ಫುಲ್ ಕೆಳಗಡೆ, ಮೇಲ್ಗಡೆಯಿಂದ ಕೆಳಗಡೆ ಪ್ರಪಂಚ ಫುಲ್ ಟ್ರಾನ್ಸ್ಪರೆಂಟ್ ಆಗಿ ಕಾಣಿಸುತ್ತೆ. ಸೊ ಅದನ್ನು ನೋಡವ, ಅದಕ್ಕೂ ಎಕ್ಸ್ಟ್ರಾ ಚಾರ್ಜಸ್ ಅಂದ್ರೆ 10 ರಿಂಗೇಟ್ ಕೊಡಬೇಕು, ಅಂದ್ರೆ 180 ರೂಪಾಯಿ ಪೇ ಮಾಡಬೇಕು. ಸೊ ಅದನ್ನ ಕೆಳಗಡೆನೆ ಪೇ ಮಾಡ್ಬಿಟ್ಟು ಇಲ್ಲಿಗೆ ಬಂದಿದ್ದೀನಿ. ಸೊ ಅದಕ್ಕೆ ಹೋಗೋಣ, ತುಂಬ ಜನ ಇದ್ದಾರೆ. ಸೊ ಅಲ್ಲಿವರೆಗೂ ಈ ಪ್ರಪಂಚ ಎಲ್ಲ ನೋಡ್ತಾ ಇರವ, ಸಖತ್ ಮಜಾ ಕೊಡ್ತೈತೆ ಮಾತ್ರ ನನ್ಗಂತೂ. ನೋಡಿ, ಸ್ಕೈ ಡೆಕ್ ಅಲ್ಲಿ ಎಲ್ಲಾರು ಜೋಡಿಗಳು ಫೋಟೋ ತೆಗೆಸ್ಕೊತಾವ್ರೆ. ನನ್ ಜೋಡಿನ ಮನೇಲಿ ಬಿಟ್ಬಿಟ್ಟು ಈ ಜೋಡಿಗಳು ಫೋಟೋ ತಗೊಳ್ಳೋದನ್ನ ನೋಡ್ತಾ ನಿಂತಿದ್ದೀನಿ. ನಾನು ಅಲ್ಲಿ ಹೋಗಿ ಫೋಟೋ ವಿಡಿಯೋ ತೆಗೋಕೆ ಇನ್ನೂ ಟೈಮ್ ಇದೆ, ತುಂಬಾ ಜನ ಇದ್ದಾರೆ. ಸೊ ಆಮೇಲೆ ಹೋಗವ. ಅದಕ್ಕಿಂತ ಮುಂಚೆ ನೀವು Malaysia ದೇಶದ ಕುಲಾಲಂಪುರ್ ಸಿಟಿಗೆ ಏನಾದ್ರು ಟೂರ್ಗೆ ಬಂತು ಅಂದ್ರೆ ಸೊ ಏನೇನೆಲ್ಲ ಸುತ್ತಬೋದು ಅಂತ ಇವಾಗ ಹೇಳ್ಬಿಡ್ತೀನಿ, ಕೇಳ್ಕೊಂಬಿಡಿ. ನೀವೇನಾದ್ರೂ ಟೂರ್ ಪ್ಯಾಕೇಜಲ್ಲಿ ಬಂತು ಅಂದರೆ ಸೊ ಅವರು ಎಲ್ಲ ಕಡೆ ಸುತ್ತಿಸ್ತಾರೆ. ಸೊ ಮೇನ್ ಮೇನ್ ಜಾಗ ಎಲ್ಲ ತೋರಿಸ್ತಾರೆ. ಅವ್ರ ಟೈಮಿಂಗ್ಗೆ ನೀವು ರೆಡಿ ಇರಬೇಕಷ್ಟೇ, ಫ್ರೀ ಅಂತೂ ಇರಲ್ಲ. ಅವ್ರು ಹೇಳಿದ ಟೈಮ್ಗೆ ಹೇಳಿದ ಜಾಗದಲ್ಲಿ ನೀವು ಇರಬೇಕು. ಸೊ ಅವ್ರು ಕರ್ಕೊಂಡು ಹೋಗ್ತಾರೆ, ಎಲ್ಲ ಕಡೆ ಸುತ್ತಿಸ್ತಾರೆ. ನೀವು ಸಿಂಗಲ್ ಆಗಿ ಅಥವಾ ಯಾವುದೇ ಟೂರ್ ಪ್ಯಾಕೇಜಲ್ಲಿ ಬರಲಿಲ್ಲ, ನೀವೇ ಓನಾಗಿ ಬಂದ್ರಿ ಅಂದರೆ ಈ ಜಾಗಗಳೆಲ್ಲ ನೋಡ್ಬೋದು. ಅದು ಯಾವ ಯಾವ ಜಾಗ ಅಂದರೆ ಮೊದಲನೇದು ಈ KL ಟವರ್ಗೆ ಬಂದಿದ್ದೀನಿ. ಸೊ ಈ ಜಾಗ ಅಂತೂ 100% ಮಿಸ್ ಮಾಡ್ಕೋಬೇಡಿ. ಸೊ ಪ್ರಪಂಚ ಹೆಂಗೆ ಕಾಣಿಸ್ತಾ ಇದೆ ಅಂತ ನೀವೇ ನೋಡೋದಲ್ವಾ. Malaysia ದೇಶದ ಟೂರ್ಗೆ ಬಂತು ಅಂದರೆ ಕುಲಾಲಂಪುರ್ ಸಿಟಿಯಲ್ಲೇ ಸ್ಟೇ ಮಾಡೋದು ಒಳ್ಳೇದು. ಸೊ ಕುಲಾಲಂಪುರ್ ಸಿಟಿಯಲ್ಲೂ KL central ಅಂತ ಏನು ಜಾಗ ಬರುತ್ತೆ, ಅಲ್ಲಿಂದ ಅಕ್ಕಪಕ್ಕ ಒಂದು 2 ಕಿಲೋಮೀಟರ್ ಸರೌಂಡಿಂಗು, 3 ಕಿಲೋಮೀಟರ್ ಸರೌಂಡಿಂಗಲ್ಲಿ ನೀವು ಸ್ಟೇ ಮಾಡ್ತು ಅಂದರೆ ನೀವು ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಎಲ್ಲ ಯೂಸ್ ಮಾಡೋಕ್ಕೆ ತುಂಬ ಸೂಪರ್ ಆಗಿರುತ್ತೆ. ಪಬ್ಲಿಕ್ ಟ್ರಾನ್ಸ್ಪೋರ್ಟ್ನೆಲ್ಲ ಹೆಂಗೆ ಯೂಸ್ ಮಾಡಬೇಕು ಅಂತ ಆಲ್ರೆಡಿ ಸುಮಾರು ವೀಡಿಯೋಗಳು ಹಾಕಿನಿ ನೋಡಿ. ಆ ರೀತಿ ಸುತ್ತಬೋದು ಬಜೆಟಲ್ಲಿ ಸುತ್ತಂಗಿದ್ರೆ. ಇಲ್ಲ ಟ್ಯಾಕ್ಸಿಲಿ ಸುತ್ತೀನಿ ಅಂದರೆ ಸ್ವಲ್ಪ ಜಾಸ್ತಿ ದುಡ್ಡು ಖರ್ಚು ಮಾಡಬೇಕು. ಸೊ ಟ್ಯಾಕ್ಸಿಲೂ ಸುತ್ತಬೋದು. ಇಂಡಿಯಾದಿಂದ Malaysia ಗೆ ಫ್ಲೈಟ್ ಜರ್ನಿನ ನೈಟ್ ಮಾಡ್ಕೊಂಬಂತು ಅಂದರೆ ನೆಕ್ಸ್ಟ್ ಡೇಗೆ ಖಂಡಿತ ನಿಮ್ಗೆ ಯಾವುದೇ ಎನರ್ಜಿ ಇರಲ್ಲ.
ರೂಮ್ನ ಚೆಕಿಂಗ್ ಟೈಮ್ ಬಂದು 3 ಗಂಟೆ ಆಗಿರುತ್ತೆ. ಸೊ ನೀವು ಬೆಳಗಿನ ಜಾವನೇ ಬಂತು ಅಂದರೆ ಅರ್ಲಿ ಚೆಕ್ಕಿಂಗ್ಗೆ ರೂಮ್ ಖಾಲಿ ಇತ್ತು ಅಂದರೆ ಕೊಡ್ತಾರೆ. ಖಾಲಿ ಇದ್ದರೂ ಎಕ್ಸ್ಟ್ರಾ ದುಡ್ಡು ತೊಗೊಂಡೇ ಕೊಡೋದು, ಇಲ್ಲ ಅಂತಂದರೆ ರೂಮ್ ಕೊಡಲ್ಲ. ಖಾಲಿ ಇಲ್ಲ ಅಂದರೆ ವೆಯ್ಟ್ ಮಾಡಲೇಬೇಕಾಗುತ್ತೆ 3 ಗಂಟೆವರೆಗೂ. ಬೆಳಗ್ಗೆ 6 ಗಂಟೆ 7 ಗಂಟೆಗೆ ನೀವು ಬಂತು ಅಂದ್ರೆ ರೀಚ್ ಆದ್ರೂ ಸೊ ಇಲ್ಲಿ ಬಂದು 3 ಗಂಟೆವರೆಗೂ ವೆಯ್ಟ್ ಮಾಡಿದ್ರೆ ಮಾತ್ರನೇ ರೂಮ್ ಸಿಗುತ್ತೆ. ನೀವು ಬಂದ ತಕ್ಷಣನೇ ರೂಮ್ನ ಚೆಕ್ ಇನ್ ಮಾಡಬೇಕು ಅಂತಂದರೆ ನೀವು ಹಿಂದಿನ ದಿನನೇ ರೂಮ್ನ ಬುಕ್ ಮಾಡ್ಕೊಂಡ್ಬಿಟ್ಟಿರ್ಬೇಕು. ಸೊ ಬಂತು ಅಂದರೆ ಇಮಿಡಿಯೇಟ್ ಆಗಿ ನೀವು ಚೆಕ್ ಇನ್ ಆಗ್ಬೋದು. ಡೇ 1 ನಿಮಗೆ ರೆಸ್ಟ್ ಮಾಡೋದ್ರಲ್ಲೇ ಟೈಮ್ ಹೋಗ್ಬಿಡುತ್ತೆ. ಸಂಜೆ ಮೇಲೆ ಏನಾದ್ರು ರಿಫ್ರೆಶ್ ಆಗಿ ಹೊರಗಡೆ ಹೋಗ್ಬೇಕು ಅಂತಂದ್ರೆ ಟ್ವಿನ್ ಟವರ್ಗೆ ವಿಸಿಟ್ ಮಾಡ್ಬೋದು. ಹಾಗೆ ಪಕ್ಕದಲ್ಲೇ KLCC park ಇರುತ್ತೆ, ಅದಕ್ಕೂ ವಿಸಿಟ್ ಮಾಡ್ಬೋದು. ಅಲ್ಲಿ ವಾಟರ್ ಫೌಂಟೇನ್ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. Indian food, pure vegetarian food ಬೇಕು ಅಂದ್ರೆ KL central ಹತ್ರ ಹೋಗ್ಬಿಟ್ಟು ಲಿಟಲ್ ಇಂಡಿಯಾ ಅಂತಿದೆ, ಅಲ್ಲಿ ಹೋಗಿ ಫುಡ್ ಅನ್ನ ಟ್ರೈ ಮಾಡ್ಬೋದು. ಇಲ್ಲಾಂದ್ರೆ ಗ್ರಾಬ್ ಆಪ್ ನ ಡೌನ್ಲೋಡ್ ಮಾಡ್ಕೊಂಡು ಸೊ ಅಲ್ಲಿಂದ ಫುಡ್ ಬೇಕಾದ್ರೂ ಆರ್ಡರ್ ಮಾಡ್ಕೊಬೋದು. ನೀವೇನಾದ್ರೂ 5 ದಿನ Malaysia ದಲ್ಲಿ ಇತ್ತು ಅಂದ್ರೆ ನಾನು ಇವಾಗ ಹೇಳೋ ಜಾಗಗಳನ್ನೆಲ್ಲ ವಿಸಿಟ್ ಮಾಡೋದಂತೂ ಮಿಸ್ ಮಾಡಕ್ ಹೋಗ್ಬೇಡಿ. ಮೊದಲನೇದು KL tower, ಇವಾಗ ನಾನು ನಿಂತಿರೋ ಜಾಗ. ಎರಡನೇದು ಟ್ವಿನ್ ಟವರ್, ಮೂರನೇದು KLCC park, ನಾಲ್ಕನೇದು ಲಿಟಲ್ ಇಂಡಿಯಾ, ಐದನೇದು ಬಟ್ಟು ಕೇವ್ಸ್ ಮುರುಗನ್ ಟೆಂಪಲ್, ಆರನೇದು Genting Island with cable car experience. Malaysia ದ ಸ್ಟ್ರೀಟ್ ಫುಡ್ ನ ಟ್ರೈ ಮಾಡಬೇಕು ಅಂದ್ರೆ ಜಲಾನರೂರ್ ಅಂತ ಒಂದು ಸ್ಟ್ರೀಟ್ ಇದೆ, ಸೊ ಅಲ್ಲಿಗೆ ಹೋಗಿ. ಶಾಪಿಂಗ್ ಎಲ್ಲ ಮಾಡಬೇಕು ಅಂತಂದ್ರೆ ಚೈನಾ ಮಾರ್ಕೆಟ್ ಅಂತಿದೆ, ಚೈನಾ ಟೌನ್ ಅಂತ, ಸೊ ಅಲ್ಲಿಗೆ ಹೋಗಿ. ಎಲೆಕ್ಟ್ರಾನಿಕ್ಸ್ ಐಟಮ್ನ ಶಾಪಿಂಗ್ ಮಾಡಬೇಕು ಅಂದ್ರೆ ಪ್ಲಾಜಾ ಲೋಯೆಟ್ ಅಂತಿದೆ, ಅಲ್ಲಿಗೆ ಹೋಗಿ. ಯಾವುದೇ ಸೆಕೆಂಡ್ಸ್ ಅನ್ನು ಮಾತ್ರ ತಗೊಂಬೇಡಿ, ಒರಿಜಿನಲ್ ಇತ್ತು ಅಂದ್ರೆ ಅಲ್ಲಿ ಪರ್ಚೇಸ್ ಮಾಡಿ. ಇಂಡಿಯಾಗೆ ಬರ್ಬೇಕಾದ್ರೆ ಚಾಕ್ಲೇಟ್ ಎಲ್ಲ ಬೇಕು ಅಂದ್ರೆ ಅನೀಫಾ ಅಂತ KL central ಇಂದ ಸ್ವಲ್ಪ ಪಕ್ಕದಲ್ಲೇನೆ ಸ್ಟೋರ್ ಇದೆ, ಅಲ್ಲಿಗೆ ಹೋಗಿ ಪರ್ಚೇಸ್ ಮಾಡಿ. 7 ಡೇಸ್ ಎಲ್ಲ ಸ್ಟೇ ಮಾಡ್ತು ಅಂದ್ರೆ ಪ್ಯಾಂಗಾಂಗು, ಲುಂಗ್ವಾಕಿ ಅಂತೆಲ್ಲ ಪ್ಲೇಸ್ಗಳಿದೆ, ಅದನ್ನೆಲ್ಲ ವಿಸಿಟ್ ಮಾಡ್ಬೋದು. ಅದ್ರ ಜೊತೆಗೆ ಸಿಂಗಾಪುರ್ ಬಾರ್ಡರ್ಗೂ ಹೋಗಿ ನೋಡ್ಕೊಂಡು ಬರ್ಬೋದು. ನಾನು ಇವಾಗ ಹೇಳಿರೋ ಜಾಗಕ್ಕೆಲ್ಲಾನು ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ವ್ಯವಸ್ಥೆ ಇದೆ. ಮೋನೋ ಟ್ರೈನ್ ಇರ್ಬೋದು, ಮೆಟ್ರೋ ಟ್ರೈನ್ ಇರ್ಬೋದು, ಇಲ್ಲ ಲೋಕಲ್ ಟ್ರೈನ್ ಇರ್ಬೋದು, ಇಲ್ಲ ಬಸ್ ಇರ್ಬೋದು, ಎಲ್ಲ ವ್ಯವಸ್ಥೆನೂ ಇರುತ್ತೆ. ಬಜೆಟ್ ಅಲ್ಲಿ ಟೂರ್ ಮಾಡಬೇಕು ಅಂದ್ರೆ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ನ ಯೂಸ್ ಮಾಡಿ. ಸೊ ಇವಾಗೆಲ್ಲ ನಾನು ಏನೇನು ಪ್ಲೇಸ್ ಕೇಳಿದೆ ಅದಕ್ಕೆಲ್ಲ ಹೇಗೆಲ್ಲ ಹೋಗ್ಬೇಕು ಅಂತ ಆಲ್ರೆಡಿ ಇಂಡಿವಿಜುವಲ್ ವಿಡಿಯೋಗಳಿದೆ, ಅದನ್ನ ನೋಡಿ ಪ್ಲಾನ್ ಮಾಡ್ಕೊಳ್ಳಿ. ಇನ್ನು Malaysia ದೇಶದ ಟೂರ್ನ ಇನ್ಫಾರ್ಮೇಶನ್ ಬೇಕು ಅಂತಂದ್ರೆ ಮೊದಲು ನಾನು ಅಪ್ಲೋಡ್ ಮಾಡಿರೋ ಎಲ್ಲ ವಿಡಿಯೋನ ಒಂದ್ಸಲಿ ನೋಡ್ಕೊಬಿಡಿ. ನಿಮ್ಗೆ ಇನ್ನೂ ಏನಾದ್ರು ಡೌಟ್ ಇತ್ತು Malaysia ದೇಶಕ್ಕೆ ಟೂರ್ಗೆ ಹೋಗ್ಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ರೆ ಸೊ ಟಿಕೆಟ್ ನ ಬುಕ್ ಮಾಡ್ಕೊಂಬಿಡಿ. ಇನ್ಸ್ಟಾಗ್ರಾಮ್ ಅಲ್ಲಿ Travel Food in kannada ಅಂತಾನೆ ನಂದೇ ಪ್ರೊಫೈಲ್ ಇದೆ, ಅಲ್ಲಿ ಬಂದು ಡೈರೆಕ್ಟ್ ಆಗಿ ಮೆಸೇಜ್ ಕಳಿಸಿ. ನನ್ನ ಕಡೆಯಿಂದ 100% ನಿಮ್ಗೆ ರಿಪ್ಲೈ ಸಿಕ್ಕೇ ಸಿಗುತ್ತೆ. ಮೊನ್ನೆ ಇವಾಗ ಸಂಭವ ಮಾಡುವ, ಇವಾಗೇನು ಈ ಗ್ಲಾಸ್ ನೋಡ್ತಾ ಇದ್ರ, ಆ ಥರದ ಗ್ಲಾಸು 3 ಗ್ಲಾಸನ್ನ ಅಲ್ಲಿ ಕಾಣಿಸ್ತಾ ಇದೆ ನೋಡಿ ಡೆಕ್ಕು, ಅಲ್ಲಿಗೆ ಹಾಕಿಯಾರಷ್ಟೇ, ಇನ್ನೇನು ಇಲ್ಲ. ಅಲ್ಲಿ ಟ್ರಾನ್ಸ್ಪರೆಂಟ್ ಆಗಿ ಕಾಣಿಸೋಕ್ಕೆ ನೀವೇ ನೋಡ್ತಾ ಇದ್ದೀರಾ ಗ್ಲಾಸನ್ನು. ಆ 3 ಗ್ಲಾಸ್ ಮೇಲೆ ನಿಂತ್ಕೊಂಡು ಇವಾಗ ಸೊ ಫೋಟೋ ಗೀಟೋ ಏನು ಬೇಕು ಅದನ್ನು ತೆಗೆಸ್ಕೊಬೋದು. ಅವರೆಲ್ಲ ಹೆಂಗೆ ತೆಗೆಸ್ಕೊಂತವ್ರೆ ಹಂಗೆ. ಸೊ ನಾವು ಅದನ್ನು ಟ್ರೈ ಮಾಡ್ಬಿಡವ. ಸೊ ಸಂಭವ ಮಾಡಲೇಬೇಕು, ಬನ್ನಿ.
Malaysia ದಲ್ಲಿ ಬೈಕ್ ಬರ್ಸ್ಕೊಳ್ಳೋ ಕೆಲಸ ಒಂದು ಮಾಡ್ತಾ ಇದ್ದೀನಿ, ಬನ್ನಿ ಮಾಡವ, ನಮ್ಮ ಟೈಮ್ ಬಂತು.
ಯಾವುದೇ ಸೇಫ್ಟಿ ಬೆಲ್ಟು ಈ ರೀತಿ ಎಲ್ಲ ಹಾಕಿ ಹುಕ್ಕು ಹಗ್ಗ ಗಿಗ್ಗ ಎಲ್ಲ ಹಾಕಿ ಕಟ್ಟಿರಲ್ಲ. ಡೈರೆಕ್ಟ್ ಆಗಿ ಗ್ಲಾಸ್ ಮೇಲೆ ನಡ್ಕೊಂಡು ಹೋಗೋದು. 420 ಮೀಟ್ರು ಕೆಳಗಡೆ ಕಾಣಿಸ್ತಾ ಇರುತ್ತೆ ಹಳ್ಳ ಪಾತಾಳ ರೋಡು ಗೀಡು ಎಲ್ಲ. ಕ್ರೇಜಿ ಎಕ್ಸ್ಪೀರಿಯನ್ಸು ಮಾಡೋ ಬನ್ನಿ.
ಊರಿಂದ ತಂದಿರೋದು ಎರಡೆರಡು ಟೊಮೊಟೊ ಹಣ್ಣು, ಅದನ್ನ ಬೈಕ್ ಬರೋ ಕೆಲಸ ಮಾಡ್ಕೊಂಡಿದ್ ನೋಡಿ ಇಲ್ಲಿ.
ಫುಲ್ ಕೆಳಗಡೆ ಏನಂದ್ರೆ ಏನಿಲ್ಲ, ಭಯಂಕರ ಐತೆ ಮಾತ್ರ, ನೋಡಕ್ ಮಾತ್ರ ಸಖತ್ತಿದೆ. ಅಯ್ಯಪ್ಪ ಭಯ ಆಯ್ತೈತೆ ನೋಡಿ.
ಭಯಕ್ಕೆ ಕ್ಯಾಮ್ರಾನ ಹೆಂಗೆ ಇಟ್ಕೋಬೇಕು ಅಂತಾನೆ ಗೊತ್ತಾಯ್ತಲ್ಲ. ಫೇಸ್ ತೋರಿಸ್ಲೋ ಕೆಳಗಡೆ ತೋರಿಸ್ಲೋ ಅಂತ. ಕೆಳಗಡೆ ಸ್ಕ್ರೀನಲ್ಲಿ ನೋಡ್ತು ನನಗೆ, ಮೊಬೈಲ್ ಸ್ಕ್ರೀನಲ್ಲಿ ಅಂದರೆ ನನಗೆ ಭಯ ಆಗ್ತಾ ಇದೆ. ಫೇಸು ಬರ್ತಿಲ್ಲ, ಆಯ್ತಾಗ ಸ್ಕ್ರೀನು ಬರ್ತಿಲ್ಲ, ಅಷ್ಟೊಂದು ಭಯ ಪಡ್ತಾ ಇದ್ದೀನಿ ನೋಡಿ ಹೆಂಗೈತೆ ಅಂತ. ಏನಂದ್ರೆ ಏನಿಲ್ಲ, ಫುಲ್ ಟ್ರಾನ್ಸ್ಪರೆಂಟಾಗಿ ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಮಾಡ್ತಾ ಇರೋದು. ಅದರಲ್ಲೂ ಬೇರೆ ಸ್ವಲ್ಪ ಹೈಟು ಅಂದರೆ ಭಯ ಜಾಸ್ತಿ ನನಗೆ. ಸೊ ಅದರಲ್ಲಿ ಕೇಳೋಕ್ಕೆ ಆಯ್ತಿಲ್ಲ. ಇಲ್ಲಿ ನೋಡಿ ಮೊಖನೇ ಅರ್ಧಕ್ಕೆ ಹೋಯ್ತದೆ, ಕೆಳಗಡೆ ಬರ್ತದೆ. ಅಯ್ಯೋ ಕತೆ ಕೇಳೋಂಗಿಲ್ಲ, ಕ್ರೇಜಿ ಕ್ರೇಜಿ ಚಿಂದಿ ಎಕ್ಸ್ಪೀರಿಯನ್ಸ್ ಮಾತ್ರ. ಲೈಫಲ್ಲಿ ಈ ಥರದ್ದು ಒಂದು ಎಕ್ಸ್ಪೀರಿಯನ್ಸು ಮಾಡಾಯಿತು. ಆ ಕೇಬಲ್ ಕಾರಲ್ಲೇ ನಡ್ಗೋಗ್ಬಿಟ್ಟಿದ್ದೆ ನಾನು. ಸೊ ಇಲ್ಲಂತೂ ಇನ್ನೊಂದು ಬೇರೆನೇ ಎಕ್ಸ್ಪೀರಿಯನ್ಸು.
ಕಾಲೆಲ್ಲ ನಡ್ಕ ಬಂದ್ಬಿಡ್ತು ಗುರು. ಅಯ್ಯಪ್ಪ ಆ ಗ್ಲಾಸಲ್ಲಿ ನಿಂತ್ಕೊಳಕ್ಕೆ. ಸೊ ಹೆಣ್ಮಕ್ಳೆಲ್ಲ ನಿಂತ್ಕೋತಾವ್ರೆ, ಆದ್ರೂ ಒಂಥರ ಏನೋ ಭಯ. ಸೊ ಸಖತ್ ವ್ಯೂ ಮಾತ್ರ ಗ್ಲಾಸ್ಗೆ. ಸೊ ಆ ಥರ ಗ್ಲಾಸ್ ಬಿಡ್ಸ್ಗಳ, ಸೊ ಆ ಥರ ಗ್ಲಾಸ್ ಬಿಡ್ಸ್ ಕೆಳಗಡೆ ಎಲ್ಲ ನಿಂತಿರ್ಲಿಲ್ಲ. ಅಯ್ಯೋ ಈ ಮಗ ಒಂದು
ನೋಡಿದ್ರಲ್ವಾ KL ಟವರ್ನ ತುದಿಯಿಂದ ತುದಿ ಹೆಂಗೆ ಕಾಣಿಸುತ್ತೆ ಅಂತ ನೋಡಿದ್ರಲ್ವಾ? ಇವಾಗ ಕೆಳಗಡೆ ಹೋಗ್ಬಿಟ್ಟು ತುದಿ ನೋಡವ. ಸೊ ನೀವೇನಾದರೂ ಆ ಡೆಸ್ಕು ಆ ಗ್ಲಾಸ್ದು ಟ್ರಾನ್ಸ್ಪರೆಂಟ್ ಹೋಗಿದ್ನಲ್ಲ, ಸೊ ಅದರಲ್ಲಿ ಫೋಟೋ ಗೀಟೋ ಎಲ್ಲ ತೆಗೆಸ್ಕೋಬೇಕು ಅಂತಂದರೆ ನೀವು ಮೊದಲೇ ಟಿಕೆಟ್ ತೊಗೊಂಬಂದಿದ್ರೆ ಸುಮಾರು 1 ಅವರ್ 2 ಅವರ್ ವೆಯ್ಟ್ ಮಾಡಬೇಕಾಗತ್ತೆ. ಯಾಕಂದ್ರೆ ಅಷ್ಟೊಂದು ಜನ ಇರ್ತಾರೆ. ಸುತ್ತ ಬರೀ ನೋಡ್ಕೊಂಡು ಹೋಗೋಕ್ಕೆಲ್ಲ ಏನಿಲ್ಲ, ಅದನ್ನ ಬರೀ ನೋಡ್ಕೊಂಡು ಹೋಗೋಕ್ಕೆ 1800 ರೂಪಾಯಿ ತುಂಬ ಜಾಸ್ತಿ ಆಯಿತು ಅಂತ ನನಗನ್ನಿಸ್ತು. ಈ KL ಟವರ್ನ ನಿರ್ಮಾಣ ಮಾಡಿರೋದೇ ಟೂರಿಸ್ಟ್ ಅವ್ರಿಗೆ ಅಟ್ರಾಕ್ಟ್ ಮಾಡೋಕ್ಕೆ, ಕಾಸು ವಸೂಲಿ ಮಾಡೋಕ್ಕೆ. ಅದನ್ನ ನೀಟಾಗಿ ಮಾಡ್ತಾವ್ರೆ. ಏನೋ ಮೇಲ್ಗಡೆದಾಗ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಐತೆ, ಆದರೆ 1800 ರೂಪಾಯಿ ಖರ್ಚು ಮಾಡಬೇಕಂದ್ರೆ ಏನು ಮಾಡೋಕ್ಕಾಗಲ್ಲ, ಎಕ್ಸ್ಪೀರಿಯನ್ಸ್ ಬೇಕು ಅಂದರೆ ಖರ್ಚು ಮಾಡಲೇಬೇಕು. ನೋಡಿ 420 ಮೀಟರ್ ಟವರು ಹೆಂಗ್ ಕಾಣಿಸುತ್ತೆ ಅಂತ ಗೊತ್ತಾಗುತ್ತೆ ನಿಮಗೆ. ದುಬೈನ ಬುರ್ಜ್ ಖಲೀಫಾ ಬಿಲ್ಡಿಂಗ್ ಏನಿದೆ ಅದು ಇದಕ್ಕಿಂತ ಡಬಲ್ ಹೈಟ್ ಇದೆ. ಹೌದು, 800 ಪ್ಲಸ್ ಮೀಟರ್ಗಳಿದೆ ಅದು. ಇದು 420 ಮೀಟ್ರು.
ಹಿಂಗೆ ಈ ವ್ಯೂವಲ್ಲೇ ತೋರಿಸ್ಬೇಕು, ಇನ್ನು ಯಾವ ವ್ಯೂವಲ್ಲೂ ತೋರ್ಸೋಕ್ಕಾಗಲ್ಲ ಇದನ್ನು. ಅಷ್ಟು ಲೆಂತ್ ಐತೆ. ಹಂಗೂ ಇಷ್ಟ ಬರ್ತಾರದ ಅಷ್ಟು ದೂರಕ್ಕೆ ಹೋದ್ರು ಹೋಗತ್ತೆ. ಮಲ್ಕೊಂಡು ನೋಡಬೇಕು, ಮಲ್ಕೊಂಡು.
ಈ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಈ ವಿಡಿಯೋ ಏನಾರು ಇಷ್ಟ ಆಯಿತು ಅಂದರೆ ಮಿಸ್ ಮಾಡದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಫೇಸ್ಬುಕ್ಕಲ್ಲಿ ನೋಡದೆ ಫಾಲೋ ಮಾಡೋದಂತೂ ಮರೆಯಕ್ಕೆ ಹೋಗ್ಬೇಡಿ. ನೀವೇನಾದರೂ ಆಲ್ರೆಡಿ ಈ ಜಾಗಕ್ಕೆ ವಿಸಿಟ್ ಮಾಡಿದ್ರೆ ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅಂತ ಮಿಸ್ ಮಾಡದೆ ಕಮೆಂಟ್ ಮಾಡಿ ತಿಳಿಸಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ನಮಸ್ಕಾರಗಳು.